ಲೇ, ಅವಸರ ಅಪಘಾತಕ್ಕೆ ಕಾರಣ. ನೀನ್ ಸಂಬಂಧ ನಾ ಗೌರ್ಮೆಂಟ್ ರೂಲ್ ಸ್ಪೀಡ್ ಸ್ಪೀಡ್ ಹೊಂಟಿನಿ.
ಏ ಹೊಡಿಲೇಪ್ಪ, ಅದು ಏನೋ ಇರುವಲ್ಲ, ಹೊಡಿ ರೋಡ್.
ಗಪ್ನ ಕುಂದ್ರ. ಯಾವ ನಾಯಕತೆ ಸಿರಿಯಾಡ್ತಿಯಲ್ಲ,
ಹೊಡಿ ಪಾಟ್ ನೋಡಿ.
ಹಟ್ಟಿ ಹಿಡ್ಕೊಂಡ್ ಕುಂದ್ರಿ ನೀ.
ಹಾ ಹೊಡಿ.
ಯಾಕ್ಲೇ ದೋಸ್ತ, ಏನಾತ ಹಿಂಗ ನೋಡಾಕ್ತೀನಿ?
ಲೇ ಏ ಲೇ, ನಿನ್ಲೆ ಗಾಡಿ ಹಗರ್ಕ ಹೊಡಿ ಅಂದ್ರ ಅವನು ಸೈಕಲ್ ಸೈಡ್ ಆಗುವಂಗ ಹೊಡಿತಿಲೆ. ಆ ಸ್ಪೀಡ್ ಹೊಂಟಿ ಅಂದ್ರ ಮಕ್ಕಳ ಆಪರೇಷನ್ ಆಗುವಂಗ ಹೊಡಿತಿಲೆ.
ಹೆಂಗ್ ಹೊಡಿಬೇಕು ಮಾರ?
ಲೇ, ನಿನಗೆ ಲೈಸೆನ್ಸ್ ಕೊಟ್ಟ ಮಗ ಯಾವ್ದೇ ಅವ?
ದೋಸ್ತ, ಇಳಿದ್ ಕಾಗಲ್ಲ ತೆಗ್ಯಾಕ ಹೋಗ್ಬೇಡ. ಸುಮ್ ಕುಂದಿರ್ತಿದ್ರ ಕುಂದ್ರ, ವಾಲಿಕಪ್ಪ ಅಂದ್ರೆ ಗಾಡಿ ಮನೆ ಕಡೆ ಹೊಳ್ಳಸ್ ನೀ ಹೋಗ್ಬಿಡ.
ಏ ಬ್ಯಾಡಪ್ಪ, ಏ ಬೇಡ ಬೇಡ, ನಡಿ. ಮೊದಲಾಕಿ ಭೇಟಿ ಆಗ್ಬೇಕು.
ಹಾ, ಮತ್ ಹರಕತ್ ಐತಿ, ಕುಂದ್ರಬೇಕ.
ಆತ್ ಹೊಡಿಲಿಯಪ್ಪ, ಹೊಡಿ ಇರಲ್ಲ ಹೊಡಿ.
ಹಾ, ಮತ್ ಸುಮ್ ಕುಂದ್ರ ಹೋಪ. ಕುಂದ್ರ ದೋಸ್ತ, ಹೊಂಟಿನ ತಮಾಷೆ ನಾವು.
ಹೂಲಿಯಪ್ಪ, ಹೊಡಿ ಹೊಡಿ.
ಯಾರು ನೋಡ್ಯಾರ ನೋಡ್ ಬೈಕ. ನಾಷ್ಟ ಇಲ್ಲ, ಚಾ ಇಲ್ಲ, ಹರ್ಕತ್ ನಿಂದ.
ಏ ಬಾಲೆ ಕೊಡಸ್ತಾನ ಬಾ, ಸಂಜೆಗೆ ಯಾವಾಗ.
ಯಾವಾಗ ಮಾತಾಡ್ಲಿಕ್ಕೆ ಆಮೇಲೆ
ಏ ಇಲ್ಲೇ ಅದ ಡೇಕೆ.
ನೀವೇನ್ಲೇ ಎಲ್ಲಾರು ಗುಡಿಯಾಗ ಪಾರ್ಕ್ನಾಗ ಬೆಟ್ಟ ಆದ್ರ ನೀವೆಲ್ಲ ಕಸ ಕಸ ತೆಗಿಯೋತ್ನ ಬಂದ್ ಬೆಟ್ಟಕ್ಕಿಲ್ಲ.
ಹೋಲಿ ಬಿಡ್ಲಪ್ಪ, ಅದ್ನೇನ್ ಮಾಡ್ತೀನಿ, ನಡಿ ನೀ ಅತ್ತ ನಡಿ ನೀ ಮೊದಲ.
ಲೇ, ನಾನು ಕುಚ್ಚಿಕ್ ಹೋದಿನ್ ಲೇ.
ತಮ್ಮ ಅಡ್ದಾಗ ಅಷ್ಟೇ, ಇಲ್ಲೆಲ್ಲ ಕುಚುಕು ಇಲ್ಲ, ನಡಿ.
ಲೇ ಕುಚ್ಚಿಕ್ಕು ಕುಚ್ಚಿಕ್ಕು ಕುಚ್ಚಿಕ್ಕು
ನಡಿಲೇ, ಯಾವ ಕುಚುಕುಲೇ ಏ ತಲೆ ಹಾಪ್ ಇದು ಮಾಡ್ತಾನಪ್ಪ, ಹಾಪ್ ಸುಳಿ ಮಗ.
ಬರ್ಲಿ ಮಗ.
ಏನ್ ಸಗ್ಗನ ಮರ್ಯಾದೈತೆ ಮರ ಇದು. ಮುಂದೋರ್ತು ತಿಳಿ ಹೊಡಿ ಮಂಗನ ಮಗ.
ಹೇಳಂಗಿಲ್ಲ ಕರೆದ್ರೆ ಬರಾಕ್ ಬರಂಗಿಲ್ಲ, ಕಿವಿ ಕೇಳೋದಿಲ್ಲ.
ಕೇಳ್ತೈತಿ. ಯಾರು ಬಂದಿರಿ?
ನಾನು ನಮ್ಮ ದೋಸ್ತ್ ಬಸ್ಯ ಅವ ಕೂಡ ಬಂದೇವಿ.
ಆ ಜೋಗಪ್ಪನ ಜೋಡಿ ಕೂಡಿದ್ರ ನಾ ಸಂಜೆ ಮುಂಜಾನೆ ಅವನ ಜೋಡಿ ಕೂಡಿದ್ರ ನೀ ಯಾವತ್ತೂ ಉದ್ಧಾರ ಆಗಲ್ಲ ಸಂತ್ಯಾ.
ಈ ಪ್ರೇಮ ಜೋಗಿಗೆ ಲೇ ಅಂತ್ಯಲ್ಲ ಲೇ ಮಾವ ಅನ್ನ ಪ್ರೀತಿಯಿಂದ ಮಾವ ಅನ್ನಕೇನು ಗಂಟು ಖರ್ಚಾಕತ್ತ ನಿನಗೆ.
ಹ್ಞೂ ಮಾವ ಅನ್ಬೇಕು, ಹಲ್ಲ ಮುರಿತೀನಿ ನಿನ್ನ ಕರಿಯ.
ಹ್ಞೂ
ಅಲ್ಲ, ಅವನ ಜೊತೆ ಸಂಚನ ಅಡ್ಡಾಡಿ ಟೈಮ್ ವೇಸ್ಟ್ ಮಾಡ್ತಿ, ನನಗೆ ಟೈಮ್ ಕೊಡಕ್ ಆಗಂಗಿಲ್ಲ ನಿನಗ.
ಕರಿ ಅನ್ಬೇಡ, ಗೌರ್ಮೆಂಟ್ ಕಲರ್ ಅದ.
ಹ್ಞೂ ಗೌರ್ಮೆಂಟ್ ಕಲರ್ ಐತಿ.
ಹ್ಞೂ ಹಾಂ ಮತ್ತೆ ಅದೆಲ್ಲ ಹೋಗ್ಲಿ ಬಾಯ್ ಬಾಕೆಲ್ಲ
ಏ ಬಿಡು, ಇನ್ನೂ ಲೈಸೆನ್ಸ್ ಆಗಿಲ್ಲ.
ಮಾಡ್ಸು ನಾಳೆ. ಏನು ಲೈಸೆನ್ಸ್ಗೆ ಏನಾಗೈತಿ?
ಹ್ಞೂ ಮಾಡಿಸ್ತಿ. ಮೊನ್ನೆ ಚಪ್ಪಲ್ ಹರಿದಾವು, ಕೆರೂರ್ ಸಂತಿಗೆ ಹೋಗಿ ಹೊಸ ತರ್ಬೇಕು.
ನೀ ಚಪ್ಪಲ್ ಯಾರ ಬಡ್ಡಿ ಕೊಂದರ ಕೊಲ್ಲು, ನಾನೇನು ಬಿಡಂಗಿಲ್ಲ, ಸುಮ್ಮ ನಡಿ ಆತಾಗ.
ಎಷ್ಟು ನಾಚಿಕೆ ಗಿಟ್ಟು ಅದೀನಿ.
ಬರಿಗೆಟ್ಟಾಗ ಬಾಳೆ ಇರ್ಲಿಕ್ಕೆ ನಮ್ಮ ಬಾಳೆನ. ಹಾಂ ಬಾ, ಇನ್ನೆಂತ ಟೈಮ್ ವೇಸ್ಟ್ ಬೇಡ. ಆತ ಸಟ್ಲ ಬಾಬರೇ ಮಾತಾಡ್ಕೋತ ನಿಂತ್ರ ಏನಾತ?
ಎಲ್ಲಿ ಸಟ್ನ ಹೋಗವ, ಇಲ್ಲೇ ಕುಂತ್ ಮಾತಾಡ.
ಅಯ್ಯೋ ಕುಂತಾರ ಕುಂದ್ರ. ಬರಿಗೆಟ್ಟು ಭೂಮಿ ನೀರು ಯಾವಾಗ ಬಿದ್ರಾರ ಏನು?
ಅಂತ ಮಗ ಇಷ್ಟೊತ್ತ ನಾನು ಕುಂದ್ರಿಸಿ ಹೋಗಿಲ್ಲಿ ನಾ ಬರೋಲ್ಲ. ಬೇಕು ನೋಡ್ರಿ, ತುರು ತುರು ಬರಾತತಿ. ಟೈಮ್ ಅಂತ ನಾ ಟೈಮ್ ಅಂದಿಲ್ಲ ಅಂತಕ ಸಾಕು ಸಾಕಾಗೈತಿ ಅಂತ ಅನ್ಕೊಂಡು ನಾವು. ಹಾಂ, ಈ ಸಂತೆ ಮಗ ನನ್ನ ನಾಯಿಗಿಂತ ಪೊಲೀಸ್ ಒಂದೆಲ್ಲ ಕಟ್ಟಾಗ ಬರಬೇಕಂತ ತಡಿ.
ಎತ್ತ ಬಂದಿದ್ದಿ?
ಹಂಗ ಹೇಳ್ಕೊಂಡ ಬೈದ್ನ ಅಣ್ಣ.
ಮತ್ತೆ ಬೈಕ್ ಐತಲ್ಲೋ?
ಬೈಕ್ ಅಣ್ಣ ಇಲ್ಲಿ ತಂದು ಬೈಕ್ ಹಚ್ಚಿ ಸುಮ್ ಕಾರ್ ಹಿಡ್ಕೊಂಡವ, ಆ ಕಾಡ ಈ ಕಡೆ ಅಡ್ಡಾಡ್ಕೊಂತ ನಿಂತಿದ್ನಪ್ಪ.
ಹಾಂ,
ಹಾಂ, ಈ ಕಡೆ ಹೊಂಟಿ?
ಏನಿಲ್ಲಪ್ಪ ಬಸನ, ಇಲ್ಲೇ ಸ್ವಲ್ಪ ಕರೆಂಟ್ ಬಂದವ, ಹೊಲಕ್ಕೆ ಹೋಗಿ ಬರ್ತೀನಿ, ನೀರು ಹಾಸ್ಬೇಕು.
ಹಾಂ ರೀ, ಹಾಂ ರೀ, ಹಾಂ ರೀ, ಹೋಗಿ ಬರ್ರಿ, ಟೈಮ್ ಆಗತ್ತೆ, ಹೋಗಿ ಬರ್ರಿ.
ಹಾಂ ಹಾಂ, ಹೋಗಿ ಬಾ.
ಹಾಂ ರೀ, ಹೋಗ್ತೀನಿ ತಗೋರಿ.
ನಾಷ್ಟ ಮಾಡಿಲ್ಲ ಮತ್ತ?
ಏ ನೀ ಏನು ಹಾಕಾಕ್ಯಾ? ನಾಷ್ಟ ಮಾಡಿರೋ ಹಂಗೆ ಕೇಳೋದಾತ.
ಕರ್ಕೊಂಡು ಹೋಗಿ ನಿಮ್ಮ ಮನೆಗೆ ಬಂದು ಮಾಡ್ತೀನಿ.
ಮತ್ತು ನಾಳೆಗೆ ಜಾತ್ರೆ ಹೋಗುನು
ಜಾತ್ರೆಗೆ?
ಬಾದಾಮಿ ತೇರ.
ಹಾಂ ಹೋಗುನ್.
ಹಾಂ ಹೋಗೋಣಂತೆ, ಮನೆ ಕೈ ಕೊಟ್ಟಲ್ಲ.
ಏ ಇಲ್ಲ, ಈ ಸರಿ ಹೋಗುನ್ ಪಕ್ಕ.
ಹಾಂ ಮತ್ತು ನಿಮ್ಮ ಅಣ್ಣ ನಿಮ್ಮ ಅಪ್ಪಗೆ ಏನು ಹೇಳ್ತಿ?
ನಾನು ನನ್ನ ಗೆಳತಿಯರ ಜೊತೆ ಹೊಂಟೀನಿ ಅಂತ ಹೇಳ್ತೀನಿ.
ಅವತ್ತು ಏನಾರು ಹೇಳ, ಒಟ್ಟ ಹೋಗಿ ಜಾತ್ರೆ ಗೆತ್ತು ಮಾಡ್ಕೊಂಬಂಗೋಣ.
ಹ್ಞೂ ಹ್ಞೂ.
ಹ್ಞೂ ಯಾಕೆ ಏನಾತ?
ಏ ನಮ್ಮ ಅಮ್ಮ ಬರಾಕತ್ತಾನ, ಎದ್ದು ಹೋಗು ಮರ.
ಬಂದ್ರೆ ಏನಾತ?
ಏ ಎದ್ದು ಹೋಗು ಲಗುನ, ಬಡಿಸಿಡ್ತೀನಿ
ಈ ಸ್ಕ್ರಿಪ್ಟ್ ಬರೆದು ನನ್ನ ಮಗ ಸಿಗ್ಲಿ, ಪ್ರತಿ ಸ್ಕ್ರಿಪ್ಟ್ನಾಗ ಬಡಿಯೋದ ಕಲ್ಸ್ಯಾನ. ಈ ಗಂಡ್ರ ಮಕ್ಳು ಬಾಳೆ ನಂಗೆ ಇವ ಯಾಕೆ ಬಂದು ಯಪ್ಪ ಬಾ.
ಓಡ್ದ ಬಸ್.
ಏನು ಮಾಡ್ತೀವ ತಂಗಿ ಸುಮ?
ಏನಿಲ್ಲ ಅಣ್ಣ, ಕಸ ತೆಗಿದ್ನ್ಯಾ, ನೆಳ್ಳಿತ್ತು ಕುಂತಿದ್ನಿ ಹಂಗ.
ಹ್ಞೂ,
ಏನತ್ತಣ್ಣ?
ಮೊನ್ನೆ ಆ ಕಸ ತೆಗ್ಸಿದ ಆಳಿಂದ ಹಚ್ಚೇನವ.
ಇಲ್ಲ ಅಣ್ಣ, ಅಪ್ಪಗೆ ಗೊತ್ತು.
ಹ್ಞೂ ಆಯ್ತವ, ಬಿಸಿಲು ಭಾಳ ಐತಿ, ಕೆಲಸ ಮುಗ್ಸ್ಕೊಂಡು ಜಲ್ದಿ ಮನಿಗೆ ಬಾ, ಮತ್ತೆ ಕರಿಗಿರ್ಗಿ ಈ ಕಡೆ ಬಿಸಿಲಾಗ.
ಇಲ್ಲ ಅಣ್ಣ, ಬರ್ತೀನಿ, ನೀನು ನಡಿ, ನಾ ಬರ್ತೀನಿ.
ಹಾಂ ಆಯ್ತು ಬಾ.
ಏನಾರ ಮಾಡೋ ಟೈಮಿಗೆ ಬಂದ ಬಿಡ್ತಾರೆ ಯಾರು. ನಮ್ಮಣ್ಣ ಅಂತೂ ಹೋದ, ಇವ ಕರೆ ಅಂತೂ ಹೋಗೇ ಬಿಟ್ಟ. ಮತ್ತು ನಾನಾರ ಏನು ಮಾಡ್ಲಿಲ್ಲ ಹೊಲ್ದಾಗ, ಬಿಸಿಲಂತೂ ಭಾಳ ಆಗೈತಿ, ನಾನು ಹೋಗ್ತೀನಿ. ನಮ್ಮ ಹುಡುಗಿ ಅಪರಂಜಿ ಗುಣದಾಗ ಗುಳಗಂಜಿ.
ಏ ಮಗನ ಬಸ್ಯಾ ತುಕ್ಕು ದೋಸ್ತ ಇದು ಹಾಕೊಡ್ತೀನಿ.
ದಡಲ್ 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 ದಡಲ್. ಪ್ರೀಚೆ ಪ್ರೀಚೆ ಕಣ್ಣು ಮುಚ್ಚಿ ನನ್ನ ಪ್ರೀಚೆ, ಮನಸ್ಸು ಬಿಚ್ಚಿ ನನ್ನ ಪ್ರೀಚೆ, ಬದುಕಾಗಿ ಪ್ರೀಚೆ ನಿನಗಾಗಿ ಪ್ರೀಚೆ, ಎಲ್ಲೆದಿಯೇ ಸುಮ್ಮಿ ಬೇಗಬಾರ ಸುಮ್ಮಿ, ಏ ಸುಮ್ಮಿ ಏ ಸುಮ್ಮಿ ನೀ ನನ್ನ ಪ್ರೀತಿ ಸುಮ್ಮಿ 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 ಬಂದ್ಲಲ್ಲಿ ಸುಮ್ಮಿ.
ಎಣ್ಣ ಬ ಸುಮ್ಮಿ ಸುಮ್ಮಿ ಅಂತೀನಿ, ಸುಮ್ಮಿನ ಹೊಳ್ ನೀನ್ ನೋಡಕ್ ತಯಾರಿಲ್ಲ.
ಜಳಕ ಮಾಡಿ ಆಕಿಗೆ ನಾ ಪ್ರಪೋಸ್ ಮಾಡ್ತೀನಿ, ಪ್ರಪೋಸ್.
ಪರ್ಪೋಸ್ ಹೆಂಗ ಮಾಡ್ತೀನಿ ನೀನ್ ಆಕಿಗೆ?
ಸುಮ್ಮಿಗೆ ಅದಾರಲ್ಲ ನಮ್ಮ ಉಪ್ಪಿ ಬಾಸ, ಅವರು ಸ್ಟೈಲ್ನಾಗ ತಗೋಳೆ ತಗೋಳೆ ನನ್ನೇ ತಗೋಳೆ, ಕ್ಯಾಬಿನ್ ಬೇಕಾ, ಅಂಡರ್ವೇರ್ ಬೇಕಾ, ಬನೇನ ಬೇಕಾ, ತಗೋಳೆ ನೀ ತಗೋಳೆ ಸುಮ್ಮಿ, ಇಲೇ ನಡಿಲೇ ಜಳಕಕ್ಕ ನಡಿಲೇ,
ಹ್ಮ್ ಹ್ಮ್ ಬ್ಯಾಡ ಬ್ಯಾಡ, ಬ್ಯಾಡ ಬ್ಯಾಡ, ಬ್ಯಾಡ ಬ್ಯಾಡ, ವಲ್ಯ ನಾವಲ್ಯ, ಬ್ಯಾಡ ಬ್ಯಾಡ, ಬ್ಯಾಡ ಬ್ಯಾಡ.
ಕಾಲ್ಮುಗಿ ಬೇಕಾ, ಕಾಲ್ಮರಿ ಬೇಕಾ, ನಡಿಲೇ ಜಳಕಕ್ಕ ನಡಿಲೇ. ಏ ಗೋಪ್ಯ, ನಾ ಇಲ್ಲಿ ತೆಳಗ್ ಕುಂದಿರ್ತನೆ, ನೀ ಮ್ಯಾಗ ನಿಂತು ಒಂದೊಂದನಿ ಒಂದೊಂದನಿ ಶಾಂಪು ಹಾಕ್ಲಿ ನನಗ.
ಹ್ಞೂ ಹೇಳಣ್ಣ. ಹ್ಞೂ ಏನ ಅಣ್ಣ, ಮೊದ್ಲ ತಲ್ಯಾಗ ಕೂದ್ಲಿಲ್ಲ, ಮತ್ ದಾದ್ ನಾಕಿ ಮಾತ್ ತಲೆ ಡಾಮ್ಗಿ ಬಂದಿತ್ತು ಮಾರ್ರೆ.
ಹಾ ಹಾ ಇಲ್ಲಿ ಇದು ಶಾಂಪು ಏನ್ ಐತಲ್ಲ, ಇದು ಕೂದ್ಲು ಬರೋ ಶಾಂಪು ಅಂತಿದೆ.
ಹ್ಞೂ ಅಣ್ಣ, ಹೌದಣ್ಣ?
ಹಾ ನೀ ಹಾಕ್ನ ಎಲ್ಲ ಕುಂದಿರ್ತನ, ಬಾ ಹಾಕ್ ಬಾ.
ಆತ ಅಣ್ಣ, ಹಾಕ್ರಿ ಅಣ್ಣ.
ಹಾಕ್ ಹಾಕ
ಅಣ್ಣ ಇನ್ನೊಮ್ಮೆ ವಿಚಾರ ಮಾಡ್ತ ಮಾಡ, ತಲೆ ಒಡ್ದ್ ಗಿಡ್ದತ್ ಮತ್ತ.
ಲೇ ತಲೆ ಒಡ್ಯಂಗಿಲ್ಲ ಹಾಕ್ಲೇ. ಇದಕ್ಕ ಇಂಗ್ಲೀಷ್ ಪಿಕ್ಚರ್ ಅಂತಾರೆ, ಇಂಗ್ಲೀಷ್.
ನೀ ನಿನಗೆ ಹೆಂಗ್ ಗೊತ್ತಿದ?
ನೀ ಹಾಕ್ಲೇ, ನಿನ್ ಗೊತ್ತಿಲ್ಲ ಎಲ್ಲ ನೋಡಿನಿ.
ಹಾಕ್ಲಿ ಹಂಗಾದ್ರ ನೋಡಿ ಅಣ್ಣ ಮತ್ತ.
ಹಾ ಹಾಕ್ ಹಾಕ. ಓ ಧಾರಾಳಾಗ ಹಾಕ. ಐಸ ಐಸ ಏ ಡಿಂಗ್ರಿಂಗ ರಿಂಗ್ರಿಂಗ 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 ರೇ.
ತಿಕ್ಕ ತಿಕ್ಕ
ತೆಗ್ತೀನಿ ಹಾಕ್ಲೇ.
ರಿಂಗ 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 ರಿಂಗ.
ಏನ ಶಾಂಪು ಹಾಕಲ್ಲ?
ಒಂದೊಂದ ಒಂದೊಂದು ಹನಿ ಥಟಲ್ ಥಟಲ್ ಹಾಕ್ಲೆ.
ಹಾ, ತಗೋ ಹಂಗಾರ.
ಹಾಕ.
ವಾಟಿಕ ಶಾಂಪು ಹಚ್ಚಿ ತುಳಿತೀನಿ ನಿನ್ನ.
ಹಾಕ್ಲೆ ಲಘು ಲಘು.
ತುವ ನಾ ಬೀಳ್ದತ್ ನೋಡಿ ಈಗ ತಿಕ್ಕ.
ಬಿತ್ ಆ ಏಳು ತಂಪ್ಲೆ. ವಾಟಕ ಶಾಂಪು ಹಚ್ಚಿ ತೊಳೆದಾಳ, ಏನ ಚಂದ ಕಾಣ್ತಾವ ಕೂದಲ. ಏನ ಇದನ್ನ ಹಚ್ಕೊಂಡ್ರ ಕೂದಲು ಬರ್ತಾವಂತ.
ಹಾ, ತಿಕ್ಕ ತಿಕ್ಕ.
ಹಚ್ಕೋತ ನೋಡು ಈಗ ಹೆಂಗ. ನೀರ ಹಾಕ ಹಾಕ.
ಹಾ, ತಗೋ ತಗೋ.
ಹಾಕ.
ನೋಡ ನೋಡ, ಸಾಕನ?
ಹಾಕ ಹಾಕ.
ಹಾಕ್ಲ ಇನ್ನ?
ಯಾರು ನೀನು ಸುಂದರ ಚೆಲುವೆ, ಒಬ್ಬಳ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ. ಹಾಕ್ಲೆ.
ತಗೋ ತಗೋ.
ಸುರಿ ಸುರಿ.
ತಗೋ ತಗೋ.
ಹಾಕ ಹಾಕ.
ಎಷ್ಟಾರ ತಿಕ್ತು ಏನ ಅದನ್ನ?
ಎಷ್ಟು ತಿಕ್ತಿವ್ ನೋಡ, ಅಷ್ಟು ನೈಸ್ ಕೂದಲು ಬರ್ತಾವ ನಾನು.
ಹಾ, ಹೌದನ?
ಸುರಿ ಇನ್ನೊಂದಿಷ್ಟ.
ಏನ್ ಶಾಂಪೂ ಐತ್ ಮತ್ತೆ ಹಾಕ್ಲನ?
ಹಾಕ್ಲೆ.
ಹ್ಮ್, ತಗೋ ಹಂಗಾರ ತಿಕ್ಕ.
ಹಾಕ, ಇಲ್ಲ ಹಾಕಿಲ್ಲ, ಕರೆಕ್ಟ್ ಇಲ್ಲ ಹಾಕ.
ಹಾ ಹಾ ಹಾ, ನೋಡ ನೋಡ.
ಆಹಾ, ಬಂತು ನೊರೆ ಬಂತು.
ತಿಕ್ಕ ತಿಕ್ಕ.
ತಿಕ್ಕ ತಿಕ್ಕ. ಹಾಕ.
ಏನ ಒಂದೊಂದು ಕೂಲ್ ಕಾಣಕತ್ತಾವ ಮತ್ತ.
ಬಂದು ಒಂದೊಂದು ಕೂದಲ.
ಒಂದೊಂದು ಕಾಣಕತ್ತಾವ.
ಓ, ತೊಳಿತಾ ಇರಿ ತೊಳಿತಾ ಇರಿ.
ಬಟ್ಟಿ ನಿನ್ನ ಸಾಬಸ್ ನೋಣ.
ಓಕೆ.
ಓ ಭ್ರಮೆ.
ಹಾಕು, ನೀರ್ ಹಾಕು.
ಹಾ, ತಗೋ ತಗೋ.
ಸುರಿ ಸುರಿ.
ತಗೋ ತಗೋ. ತಿಕ್ಕ ತಿಕ್ಕ, ಏನ ಕೂಲ್ ಕಾಣಕತ್ತಾವ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ. ತಗೋ ನಮ್ಮ ಮೈಗೆಯಲ್ಲಿ ಬಿತ್ತು ಎಂದು ಪೂರ್ತಿ ಜ್ಯೋತಿ. ಹಾಕ್ಲೆ ಶಾಂಪು.
ಎಣ್ಣ ಹಾಕಿ ನೋಡಿ ನೀ ತಿಕ್ಕ.
ಹಾಕಿ.
ಹ್ಮ್.
ಏನ್ಲೇ ಇದು, ಕೈಯ ತಲಿ ರವ ರವ ಅನ್ನಕತ್ತಲ್ಲಿ.
ಹ್ಮ್.
ಗೋಪ್ಯ ಮಗನ, ಏನ್ಲೇ ಇದು? ನೀನು ನೀ ಗೋಪ್ಯ ಮಗ ಏನ ಹಾಕಿ ಹೋದಿವ. ಜೀವನದಾಗಿನ ಒಟ್ಟ ಜಳಕನ ಮಾಡಬಾರ್ದು. ಅಲ್ಲಿ ನಾ ಏನ.
ಒಳ್ಳೆ ಬೇಸ್ ಆತ್ ಬಿಡ್ ಮರ. ಏನು ಮರ, ಇವ್ ಕೈಯ ಸಿಕ್ಕ ಹರ್ದ ಹನ್ನೆರಡು ಮಾಡ್ತ. ಇವ್ರು ಏನ ಸಂತೆ ಬಸ್ ಎಲ್ಲೇ ಕುಂತಾರಲ್ಲ ಇವ್ರು. ಎಲ್ಲಿ ಬಚ್ಚೆ ಇವ್ ಜೊತೆ ಕುಂತಲ್ಲಿ ಅವ ಹಿಂದಿಲ್ಲ ಮುಂದಿಲ್ಲ ಹುಚ್ಚಿ ಹೋಗ.
ಏ ಬಿಡ್ಲಿ ಮತ್ತೆ. ಏಯ್
ಏ ಮಗನ ಗೋಪ್ಯ, ಮಾತು ಹದ್ಮರ ಆತಾವು. ಅವ್ ಹಿಂದೆ ಮುಂದೆ ಅರಳ ಮಾಡ್ಯಾನ. ನಾ ಅದಿನ್ಲಿ ಅವ್ನ ದೋಸ್ತ. ಗೋಪ್ಯ, ನಿನ್ನೂ ಇಲ್ಲೇ ಇಟ್ಟಿನಿ. ಇದು ಇನ್ನೊಮ್ಮೆ ಏನ್ರ ರಿಪೀಟ್ ಆತಪ್ಪ ಅಂದ್ರೆ ಇಲ್ಲೆಲ್ಲ ಈ ಭೂಮಿ ಮ್ಯಾಗ ಇರಂಗಿಲ್ಲ ನೀ. ನಡಿ.
ಅವ್ನು ಮಾಡ್ತೀನಿ ಅವ್ನು ಈಗಲ್ಲ ಒಮ್ಮೆಲೆ ಮಾಡ್ತೀನಿ ಅವ್ನು.
ಬಾಬಾಲೆ ಕುಂದ್ರಂಬ ಇಲ್ಲಿ.
ಬಸ್ಯಾ, ಆ ಹೇಳೋದು ಕರೇನೈತೆ ಅಲ್ಲೇ ಅನಾಥಗ ಅನಾಥನ ಅನ್ಬೇಕು.
ಲೇ ದೋಸ್ತ, ನಿನಗೆ ಸಂಬಂಧಕ್ಕೆ ಇದ್ರು ಬಿಟ್ಟರು ಎಷ್ಟು ಚಂದ ನೋಡ್ಕೊಂತಿದ್ರ ನನಗೆ ಗೊತ್ತಿಲ್ಲ. ನನ್ನ ದೋಸ್ತಿ ಸಾಮ್ರಾಜ್ಯಕ್ಕೆ ನೀನ ರಾಜ ಅಲ್ಲಿ. ಸಂಬಂಧಗಳು ಕೈ ಬಿಟ್ಟು ಹೊತ್ನ್ಯಾಗ ಬರೋದ ದೋಸ್ತಿ, ಅದ ನಮ್ಮ ಇಬ್ಬರ ಆಸ್ತಿ.
ಮತ್ತೆ
ಏನಿಲ್ಲ ಸುಮಾ, ನಿನ್ನ ಹತ್ರ ಏನೋ ಒಂದು ಕೇಳ್ಬೇಕಂತ ನಾನು ಕೇಳಿ.
ಹಾ ಕೇಳಲ್ಲ.
ನನ್ನ ಜೀವನದಾಗ ನನಗೆ ಯಾರೂ ಇಲ್ಲ.
ಹ್ಮ್
ಅಪ್ಪ ಅವ್ವ ಬಂಧು ಬಳಗ ಎಲ್ಲ ಕಳ್ಕೊಂಡು ಅನಾಥ ನಾನು. ನನಗೇನಿದ್ರು ನಮ್ಮ ದೋಸ್ತ ಬಸ್ಯಾನ. ಆದರೆ ಈ ಅನಾಥನ ಕೈ ಬಿಡಂಗಿಲ್ಲ ಅಂತೇಳಿ ನನ್ನ ಆಣೆ ಮಾಡು.
ಹೇ, ಗುಡಿಯಾಗ ಕುಂತಿ ಎಂತ ಮಾತು, ಹುಚ್ಚಿಗಿಚ್ಚದೇನ? ಅವೆಲ್ಲ ಬ್ಯಾಡೀಗ, ಮತ್ ಬ್ಯಾರೆ ಏನಾದ್ರು ಮಾತಾಡು.
ಇಲ್ಲ ಸುಮ್ಮ, ಆದರೂ ಬೇಜಾರಾಗುತ್ತೆ. ಆದ್ರೆ ನೀ ನನ್ನ ತಾಯಿ ಥರ. ಆದರೆ ಈ ಮಗುನ ಚೆನ್ನಾಗಿ ನೋಡ್ಕೊತ ಹೋಕ್ಕಿ ಅಂತೇಳಿ ಗೊತ್ತು.
ಹ್ಮ್
ಇಲ್ಲಿ ಹೋಗೋಣ, ಇಲ್ಲೇ ಸೈಡ್ ಹಂಗೆ ಸುತ್ತಾಡ್ಕೊಂಬರೋಣ.
ಹ್ಮ್ ಸರಿ ನಡಿ. ಹ್ಞೂ ಎಂಥದ್ದು ಮಾತಾಡ್ತಾನ ನೋಡು, ಹುಚ್ಚದನ. ಏನೆಲ್ಲ ಕನಸು ಕಟ್ಕೊಂಡು ನನ್ನ ಮಗ, ಅವಂಗೇನು ಗೊತ್ತು ಬಂದೆ. ಹಾ ಬಂದೆ.
ಹೆಣ್ಮಕ್ಳಿಗೆ ಬರೇ ಇದ ಕೆಲ್ಸ ನೋಡು. ಬಾಂಡೆ ತಿಕ್ಕಿದ್ನ್ಯಾ, ಕಸ ಗುಡ್ಸಿದ್ನ್ಯಾ, ಮನಿ ಒರ್ಸಿದ್ನ್ಯಾ, ಬಟ್ಟೆ ಒಗದ್ನ್ಯಾ, ಎಷ್ಟೋ ಸ್ಟೈಲ್ ಮಾಡೋ, ಏನ್ ಬೇಕಾದ್ ಮಾಡು. ಇದು ಮಾತ್ರ ತಪ್ಪಾಗಿಲ್ಲ ನಮಗ ಇರಬೇಕು ಕೈಯಾಗ. ಯಪ್ಪ, ನಮ್ಮ ಅಪ್ಪಗ ಯಾರು ಓಣಿನವ್ರ ಆತು, ಹೊಲ್ದಾಗ ಯಾರು ಸಿಕ್ಕಿಲ್ಲ, ಮಾತಿನ ಮಲ್ಲಾಪಿದ್ದ ನೋಡು. ಅವನು ಎಲ್ಲೆಲ್ಲಿ ಹೋಗಿರ್ಬೇಕು, ಆಗಳಿಂದ ಹೋಗ್ಕೊಳತ್ತೀನಿ. ಯಪ್ಪ ಯಪ್ಪ, ಎಲ್ಲಿ ಹೋಗಿದ್ದೆ?
ಹೊಲಕ್ಕೆ ಹೋಗಿದ್ನವ.
ಹೌದನು? ನಾಷ್ಟ ಮಾಡಿನ ಅವಲಕ್ಕಿ.
ನಾಷ್ಟ ಮಾಡಿ ಇಲ್ಲವ? ಹಾ, ನಿಮ್ಮ ಅಣ್ಣ ಎಲ್ಲದನವ?
ಅಣ್ಣ, ಅಪ್ಪ ಕರೆಯತ್ತ ನೋಡು.
ಹೇಳವ ತಂಗಿ ಸುಮ,
ಇಲ್ದ ನೋಡು,
ಹೇಳವ ತಂಗಿ ಸುಮ.
ಅಪ್ಪ ಕರೆಯತ್ತಾನ.
ಏನತ್ತಪ್ಪ?
ಅಟ್ ಬ್ಯಾಂಕಿಂಗ್ ಕೆಲಸ ಐತಪ್ಪ, ಹೋಗಿ ಬರಂಬಾ.
ನಡಿಯಪ್ಪ, ಹೋಗು ನಡಿ ಹಂಗಾರ.
ಮಗಳ ಹುಷಾರಿವ ಮನೆ ಕಡೆ.
ಆತಳಪ್ಪ, ನೀವು ಹೋಗ್ಬರ್ರಿ, ನಾ ಮಾಡ್ತೀನಿ, ನೀವು ಮಾಡ್ಕೊಂಡ್ ಹೋರಿ ಅಲ್ಲೇ ದಾರ್ಯಾಗ.
ನಾಷ್ಟ ಮಾಡಿ ಇಲ್ಲವ? ದಾರ್ಯ ಮಾಡ್ಕೊಂಡು ಹೋಗೋಣ.
ಹ್ಮ್
ಆಯ್ತವ, ಹೋಗಿ ಬರ್ತೇವ.
ಹುಷಾರವ ತಂಗಿ ಸುಮ.
ಹ್ಞೂ, ಹೋಯ್ ಬಾ. ನಮ್ಮಪ್ಪ ಅಂತೂ ಹೋದ. ಬಸ್ಸ ಅಲ್ಲ ಇವ. ಓಯ್ ಬಸ್ಸ, ಬಾಯ್. ಈ ಕಡೆ ಹೊಂಟಿಯಲ್ಲ?
ಏನ್ ರಟ ಕೆಲಸ ತಾರಿ ಇಲ್ಲಿ ಹೊಂಟಿ ಹೋಗಿ ಬರ್ಬೇಕಂತ ಹೊಂಟಿದ್ದೀನ್ರಿ.
ಹ್ಮ್, ಬಾ ಮೇಲೆ.
ಬಂದ್ರಿ. ನಮ್ ದೋಸ್ತ್ ಸಿಕ್ಕಿಲ್ಲನ್ರಿ?
ಏ, ನಿಮ್ ದೋಸ್ತ ತಗೊಂಡ್ ಏನ್ ಮಾಡ್ತಿ?
ಹಂಗ್ಯಾಕೆ ಹೇಳ್ತೀರಿ? ನಮ್ ದೋಸ್ತ್ ಅವ, ನಿಮ್ ಲವರ್ ಅದನ್ರಿ.
ಏ, ಅವಂಗ್ಯಾರ ಲವ್ ಮಾಡ್ತಾರ? ಅವಂಗ ಹಿಂದಿಲ್ಲ ಮುಂದಿಲ್ಲ. ಅವಂಗ ಆಕ್ಚುಲಿ ಹೇಳ್ಬೇಕಂದ್ರ ನಾ ಬಿಟ್ಟು ಬೇಸರಲ್ಲ ಲವ್ ಮಾಡೀನಿ ಅವಂಗ. ನಾನು ಖರೆ ಹೇಳ್ಬೇಕಂದ್ರ ನಿಮ್ಮನ್ನ ಭಾಳ ಇಷ್ಟಪಟ್ಟಿನ.
ಏನ್ ಹೇಳಾಕತ್ತೀರಿ ನೀವು? ನಮ್ ದೋಸ್ತ್ ಅದನ್ರಿ ಅವ, ನಿಮ್ ಲವರ್ ರೀ ಅವ.
ಏ, ನಿಮ್ ದೋಸ್ತ ಅದನ್ ಬಿಡ್ರಿ, ಅವಂಗೇನ್ ಲವ್ ಮಾಡ್ಲಿರಿ ನಾನು? ಅವಂಗೇನ್ ಹಿಂದಿಲ್ಲ ಮುಂದಿಲ್ಲ, ಏನ್ ತಗೊಂಡ್ ಏನ್ ಮಾಡ್ಲಿರಿ ಅವಂಗ?
ಅವಾಗ ಎಲ್ಲ ನಾನಾ ರೀ. ನನ್ನ ದೋಸ್ತ್ ಅಂದ್ರ ಅವಾಗೆಲ್ಲ ನಾನಾ ಅದೇನ್ರಿ. ಎಷ್ಟು ದಿನಾರು ನಾನಾ ಅದೇನ್ರಿ, ಇನ್ ಮುಂದಾರು ಇರ್ತೀನಿ ರೀ, ಇನ್ ಮ್ಯಾಗಾರು ಇರ್ತೀನಿ ನಾನು ದೋಸ್ತಾಗಿ.
ಅವಂಗ ನೀವ್ ಅದೀರಿ, ನಿನಗ್ ನಾನ್ ಅದೀನಿ. ನಾ ನಿಮ್ಮನ್ ಭಾಳ ಇಷ್ಟಪಡತ್ತೀನ್ರಿ.
ಹುಚ್ಚಿಗಿಚ್ಚದೇನು? ಅವ ಯಾರು ಏನು, ಅವ್ನ ಹಿಂದಿಲ್ಲ ಮುಂದಿಲ್ಲ. ನೀ ನಿನ್ ಬಗ್ಗೆ ಯೋಚನೆ ಮಾಡು, ಅವ್ನ್ ತಗೊಂಡ್ ಏನ್ ಮಾಡ್ತಿ? ಹುಚ್ಚಿಗಿಚ್ಚದೆ ನೀನು? ಅಲ್ಲ, ನಾನು ನಿನಗೆ ಲವ್ ಮಾಡ್ತೀನಿ ಅಂತಂದ್ರ ಹೆಂಗ್ ಮಾಡಾತಿ ನೀನು? ಏನಿಲ್ಲ, ನೀ ಚಲೋ ಇರ್ಬೇಕೇನಿಲ್ಲ. ನನ್ ಮದ್ವೆ ಮಾಡ್ಕೊಂಡ್ರ ನೀ ಆರಾಮಾಗಿರ್ತಿ ನೋಡ್. ನಮ್ದು ಇಷ್ಟು ಹೊಲ ಐತಿ, ಇಷ್ಟು ಚೆನ್ನಾಗಿರೋ ಮನೆ ಐತಿ, ಒಬ್ಬಾಕೆ ಮಗಳ್ ನಾನು. ನಿಂದಷ್ಟ ಯೋಚನೆ ಮಾಡಿ ನೀನು.
ಏನು ಹೇಳಾಕತ್ತೀರಿ ನೀವು? ಹುಚ್ಚು ಹುಚ್ಚ ಅದಿರನ? ನಮ್ಮ ದೋಸ್ತಂತೂ ನಾ ಎಂದೂ ಮೋಸ ಮಾಡಂಗಿಲ್ಲ. ನಾ ಅಂತ ಹೋಗ್ತೀನಿ ರೀ.
ಏ ಬಸ್ಯಾ, ಹೇ ಹೇ ಬಸ್ಯಾ, ನೋಡಿ ಯೋಚನೆ ಮಾಡು.
ಏನು ಹೇಳತ್ತಾರ ಇವ್ರು?
ಇವನ್ ತಲ್ಯಾಗಂತ್ರು ಹುಳ ಬಿಟ್ಟಿನಿ. ಆ ಸಂತ್ಯಾಗ ನಾನೇನೋ ಟೈಮ್ ಪಾಸ್ ಲವ್ ಮಾಡಿದ್ರ ಅವ ಖರೆ ಖರೇನ ಲವ್ ಮಾಡತ್ತೀನಿ ಅಂತ ತಿಳ್ಕೊಂಡಾನ. ಅವಂಗೇನು ಗೊತ್ತು ನಾ ಎದಕ್ಕೆ ಲವ್ ಮಾಡತ್ತೀನಿ ಅಂತ. ನಾನು ಕಂಡಿರೋ ಆಸೆನ ಬೇರೆ, ನಾ ಮಾಡ್ತಿರೋದ ಬೇರೆ. ಇವ ಅಂತೂ ಫ್ರೆಂಡ್ ಅದನ್ ಬಸ್ಯ, ಇವನಿಂದ ಅವಂಗೊಂದು ಗತಿ ಕಾಣಿಸ್ಬೇಕು.
ಆ ಮ್ಯಾಗಿನ ಮನೆ ಸುದ್ದಿ ಗೊತ್ತಿಲ್ಲ ಅಲ್ಲೇ ನಿನಗೆ?
ಇಲ್ಲಣ್ಣ.
ಏನನ್ನ ಸುದ್ದಿ ಮ್ಯಾಗಿನ ಮನಿ ಮಹೇಶಂದ?
ಮಹೇಶ್ ಇಲ್ಲ, ಲಕ್ವಾ ಮಹೇಶ್ ಹೊಸ ಕಾರ್ ಗಾಡಿ ತಗೊಂಡನಂತ ನೋಡಪ್ಪ.
ಅಣ್ಣ, ಅವ್ ಮಹೇಶ ಅವ್ನ ಕಾಲ್ ಮ್ಯಾವ ನಿಂತಾನ.
ಹ್ಞೂ
ಅವ್ರವ್ರ ಯೋಗಿ ಪಡೆದಿದ್ದ ಯೋಗಿ, ಜೋಗಿ ಪಡೆದಿದ್ದ ಜೋಗಿಗೆ ಅವ್ನ ಕಾಲ್ ಮ್ಯಾವ ನಿಂತಾನ.
ಹ್ಞೂ
ಯಾಕೆ ವಿಚಾರ ಮಾಡ್ತೀನಿ ನೀನು?
ಹಿಂಗ ಅವ್ನ ಕಾಲ್ ಮ್ಯಾಗ ಅವ್ನು ನಿಂತಾನ.
ಹಾ,
ಹ್ಞೂ
ಏ ಯಾಕೋ ಏನಾತ?
ಯಾಕ್ಲಿ?
ಎಲ್ಲ ಮಾಲ್ ನಾನು ಕಾಲ್ ತೆಗಿಯುವ ನೀನ.
ಓ
ಆಯ್ತಪ್ಪ, ನಿಮ್ಮಿಬ್ಬರದು ಕಾಮಿಡಿ ಇದ್ದಿದ್ದ, ನಾ ಆಟ ಮನೆಗೆ ಹೋಗಿ ಬರ್ತೀನಿ.
ಹ್ಞೂ ಹ್ಞೂ ಹಾಂ, ಹೋಯ್ ಬಾರಪ್ಪ.
ಅಲ್ಲಪ್ಪ, ದೇವ್ರ ಇದ್ದಂಗ ನೀವು. ಲೇ ಸುಮ್ಮಿ, ಏಯ್ ಯಾಕೆ ಕರೆದ್ರು ಹಂಗ ಹೊಂಟಿಯಲ್ಲ?
ಸುಮ್ಮನೆ ಅನ್ಬೇಡ ನನಗೆ.
ಏಯ್ ಏನಿಲ್ಲ, ನಾ ನಿನ್ನ ಮದುವೆ ಆಗಾವದನೆ, ಮತ್ತು ನಾ ಸುಮ್ಮನೆ ಅಲ್ಲಾರ್ದ ಮತ್ತೆ ಯಾರು ಅನ್ಬೇಕು ನಿನಗೆ ಸುಮ್ಮನೆ ಅಂತೇಳಿ? ಹಾಂ ಹಾಂ
ಮದುವೆ ಆಗ್ತಿ?
ಹಾಂ,
ನೀನಂತಲ್ಲಿ ಏನೈತೆ ಅಂತ ಮದ್ವೆ ಆಗ್ತಿ? ಮದ್ವೆ ಮಾಡ್ಕೊಂಡು ಹೋಗಿದ್ಮೇಲೆ ನೀನು ನನಗೆ ಸಾಕೋ ಅಷ್ಟು ಕೆಪಾಸಿಟಿ ನಿನ್ನ ಹತ್ರ ಐತಿ?
ಈಗ ಯೋಗ್ಯತೆ ಇದ್ದವನು ಹಿಡಿದೇನ ಮತ್ತೆ
ಮಾತಾಡಕ್ಕೆ ಹೋಗ್ಬೇಡ ಜಾಸ್ತಿ.
ಮದುವೆ ಅಕ್ಕಿನ ಅಂತೇಳಿ? ಹಾಂ, ಈಗ ಕೈ ಕೊಡಾಕತ್ಯ, ಯಾಕೆ ಹಿಂಗೆ ಮಾಡಕತ್ತಿ?
ಕೈ ಕೊಡಾತಿಲ್ಲ. ನಿನ್ನ ಹತ್ರ ಏನೈತೆ ಅಂತ ನಾನು ನಿಂಗೆ ಲವ್ ಮಾಡ್ಬೇಕು? ಅಲ್ಲ, ನಿನ್ನ ಹತ್ರ ಹಣ ಇಲ್ಲ, ನಾಳೆ ನಾನು ಮದ್ವೆ ಮಾಡ್ಕೊಂಡು ಹೋದ್ರೆ ಸಾಕೋ ಅಷ್ಟು ಕೆಪಾಸಿಟಿ ಇಲ್ಲ, ಏನೈತೆ ಅಂತ ಮದ್ವೆ ಮಾಡ್ಕೋಬೇಕು ನಿನಗೆ? ಹೋಗು, ನನ್ನ ಮನ್ಸು ಮೊದಲ ಸರಿ ಇಲ್ಲ, ಹೋಗು, ಟೈಮ್ ವೇಸ್ಟ್ ಮಾಡಬೇಡ, ಹೋಗು.
ಸುಮ್ಮಿ, ಈ ಅನಾಥನ ಪ್ರೀತಿ ಮಾಡಿ ಕೈ ಕೊಡಬೇಡ್ಲಿ. ಪ್ರೀತಿ ಮುಂದೆ ರನ್ನ ಚಿನ್ನ ಅಂತ ಮಾತಾಡಿ. ಸುಮ್ಮಿ ಸುಮ್ಮಿ ಸುಮ್ಮಿ, ಪ್ರೀತಿ ಮಾಡುವಾಗ ಇಷ್ಟ ಅಂತ ಮಾಡಿ ಹಿಂಗ್ಯಾಕೆ ಮಾಡಕತ್ತಾಳಿಕಿ? ಇಂಥ ಟೈಮ್ನಾಗ ನಮ್ಮ ದೋಸ್ತ್ ಬಶಾರ್ ನನ್ನ ತಲೆಲ್ಲ.